ಮತ್ತೊಂದು ಕಡೆ ಕಮಲಪಾಳ್ಯದಲ್ಲಿ ಹೋರಾಟದ ಹೆಸರಲ್ಲಿ ವಿಜಯೇಂದ್ರಗೆ ಮತ್ತೆ ತಿರುಗೇಟನ್ನ ಕೊಡೋದಕ್ಕೆ ಒಂದು ಪ್ಲಾನ್ ನಡೀತಾ ಇದೆ. ಎಸ್ ವೈ ಕುಟುಂಬದ ವಿರುದ್ಧ ರೆಬಲ್ಸ್ ಶಕ್ತಿ ಪ್ರದರ್ಶನ ಮಾಡೋದಕ್ಕೆ ಮುಂದಾದಂತೆ ಕಂಡು ಬರ್ತಾ ಇದೆ. ಯಾವ ವಿಚಾರಕ್ಕೆ ಅಂತ ಅಂದ್ರೆ, ಅಕ್ರಮ ಬಾಂಗ್ಲಾ ನುಸುಳುಕೋರರ ವಿರುದ್ಧ ಅಭಿಯಾನವನ್ನ ನಡೆಸಬೇಕು ಅಂತೇಳಿ ಬಿಜೆಪಿ ಎಲ್ಲಾ ರೀತಿಯಾದಂಥ ಸಿದ್ಧತೆಯನ್ನ ಮಾಡ್ಕೊಂಡಿದೆ. ಅದು ಜನಜಾಗೃತಿ ಅಭಿಯಾನ. ಇದನ್ನ ರೆಬಲ್ಸ್ ಟೀಮ್ ಮಾಡ್ತಾ ಇದೆ. ಈ ಹೋರಾಟದ ಹೆಸರಲ್ಲಿ ವಿಜಯೇಂದ್ರಗೆ ತಿರುಗೇಟ್ ಕೊಡಬೇಕು. ಒಂದ್ ಕಡೆ ಹೋರಾಟ, ಮತ್ತೊಂದ್ ಕಡೆ ಬಿವೈವಿ ವಿರುದ್ಧ ಸಮರ ಸಾರ್ತಾ ಇದ್ದಾರೆ. ಹೋರಾಟದ ಹೆಸರಲ್ಲಿ ವಿಜಯೇಂದ್ರಗೆ ಮತ್ತೆ ತಿರುಗೇಟನ್ನ ಕೊಡೋದಕ್ಕೆ ರೆಬಲ್ಸ್ ನಾಯಕರು ಮುಂದಾಗಿದ್ದಾರೆ. ಅದು ಜನಜಾಗೃತಿ ಅಭಿಯಾನದ ವಿಚಾರವಾಗಿ. ಒಂದ್ ಕಡೆ ಹೋರಾಟದ ನಿರ್ಧಾರ, ಅದರ ಜೊತೆ ಜೊತೆಗೇನೆ ರಾಜ್ಯಾಧ್ಯಕ್ಷರ ವಿರುದ್ಧ ಸಮರ ಸಾರೋದಕ್ಕೂ ಕೂಡ ರೆಬಲ್ಸ್ ಟೀಮ್ ಮುಂದಾಗಿದೆ. ಯಾಕೆ ಅಂತ ಅಂದ್ರೆ ನೋಡಿ, ಈಗ ಅಕ್ರಮ ಬಾಂಗ್ಲಾ ನುಸುಳುಕೋರರ ವಿರುದ್ಧ ಏನು ಅಭಿಯಾನವನ್ನ ನಡೆಸ್ ನಡೆಸ್ತಾ ಇದ್ದಾರೆ, ಈ ವಿಚಾರವಾಗಿ ಒಂದಷ್ಟು ಫ್ಲೆಕ್ಸ್ಗಳು, ಪೋಸ್ಟರ್ಗಳು, ಆ ವಿಚಾರ ಇದೆಯಲ್ಲ, ಅದರಲ್ಲಿ ಸಮರ ಸಾರ್ತಾ ಇದ್ದಾರೆ ರೆಬಲ್ಸ್ ಟೀಮ್. ಜನಜಾಗೃತಿ ಪೋಸ್ಟರ್ನಲ್ಲಿ ಇಲ್ಲ B S Yediyurappa, B Y Vijayendra ಅವರ ಫೋಟೋ. ಎಲ್ಲಿ ನೋಡಿದ್ರು ಕೂಡ ರೆಬಲ್ಸ್ ತಂಡದ ನಾಯಕರದ್ದೇ ಭಾವಚಿತ್ರ ಇದೆ. Pratap Simha, Ramesh Jarkiholi, B P Harish, Kumar Bangarappa, Arvind Limbavali ಅವರ ಫೋಟೋಗಳು ರಾರಾಜಿಸ್ತಾ ಇದೆ. ಇವರೆಲ್ಲರೂ ಕೂಡ ರೆಬಲ್ ಟೀಮಲ್ಲಿ ಗುರುತಿಸಿಕೊಂಡಿರುವಂತ ಲೀಡರ್ಗಳು. ಬೆಂಗಳೂರಿನ ಮಹದೇವಪುರದಲ್ಲಿ ಜನಜಾಗೃತಿ ಅಭಿಯಾನದ ಪೋಸ್ಟರ್ಗಳೇನಿದೆ, ಅದು ಮಾಜಿ ಸಚಿವ ಅರವಿಂದ್ ಲಿಂಬಾವಳಿ ಅವರ ನೇತೃತ್ವದಲ್ಲಿ ನಡೀತಾ ಇರುವಂತ ಒಂದು ಕಾರ್ಯಕ್ರಮ ಇದು. ಸಮಾವೇಶದ ಪೋಸ್ಟರ್ನಲ್ಲಿ ಅವರ ಫೋಟೋಗಳಿಗೆ ಕೋಕ್ ಕೊಡಲಾಗಿದೆ, ಅವರ ಫೋಟೋಗಳನ್ನು ಕೈ ಬಿಡಲಾಗಿದೆ. ನೀವೆಲ್ಲಿ ನೋಡಿದ್ರು ಕೂಡ ಅದರಲ್ಲಿ ತಡ್ಕಾಡಿದ್ರು ಕೂಡ ಅದರಲ್ಲಿ ಯಡಿಯೂರಪ್ಪ ಅವ್ರ ಫೋಟೋ ಇಲ್ಲ, ರಾಜ್ಯಾಧ್ಯಕ್ಷರ ಫೋಟೋ ಇಲ್ಲ. ಆಮೇಲೆ ಈ ರೆಬಲ್ಸ್ ಟೀಮಲ್ಲಿ ಗುರುತಿಸ್ಕೊಂಡಿರುವಂಥ ನಾಯಕರೇನಿದ್ದಾರೆ, ಕುಮಾರ್ ಬಂಗಾರಪ್ಪ ಆಗಿರ್ಬೋದು, ಅರವಿಂದ್ ಲಿಂಬಾವಳಿ ಆಗಿರ್ಬೋದು, ಬಿ ಪಿ ಹರೀಶು, ರಮೇಶ್ ಜಾರಕಿಹೊಳಿ, ಪ್ರತಾಪ್ ಸಿಂಹ, ಕೇವಲ ಇವರ ಫೋಟೋಗಳೇ ರಾರಾಜಿಸ್ತಾ ಇದೆ. ಫೋಟೋದಲ್ಲಿ ನಾವು ನಿಮಗೆ ತೋರಿಸ್ತಾ ಇದೀವಿ ನೋಡಿ. ಸೊ ಇಲ್ಲಿ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಒಂದು ಕಡೆ ರೆಬಲ್ಸ್ ಟೀಮ್ ಪಟ್ಟಿ ಏನು ಅಂತಂದ್ರೆ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗಬೇಕು. ಸೊ ಈ ಮೂಲಕ ಈ ಹೋರಾಟದ ಹೆಸರಲ್ಲಿ ಒಂದು ಸಂದೇಶ ಕೊಡುವಂತ ಪ್ರಯತ್ನವನ್ನ ಬಿಜೆಪಿಯ ರೆಬಲ್ ನಾಯಕರು ಮಾಡ್ತಾ ಇರೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಎಲ್ಲೂ ಕೂಡ ಇಲ್ಲ ನೋಡಿ. ಅಮಿತ್ ಶಾ, ನರೇಂದ್ರ ಮೋದಿ, ಕುಮಾರ್ ಬಂಗಾರಪ್ಪ, ಪ್ರತಾಪ್ ಸಿಂಹ, ಅರವಿಂದ್ ಲಿಂಬಾವಳಿ, ಆಮೇಲೆ ರಮೇಶ್ ಜಾರಕಿಹೊಳಿ, ಇವ್ರದೆಲ್ಲ ಫೋಟೋಗಳು ಬಿಟ್ರೆ ರಾಜ್ಯಾಧ್ಯಕ್ಷರ ಫೋಟೋ ಇಲ್ಲ. ಅಂಡ್ ಇನ್ಫ್ಯಾಕ್ಟ್ ಆರ್ ಅಶೋಕ್ ಅವ್ರ ಫೋಟೋ ಕೂಡ ಇಲ್ಲ. ಕೇವಲ ರೆಬಲ್ಸ್ ಅಲ್ಲಿ ಗುರುತಿಸಿಕೊಂಡಿರುವಂಥ ನಾಯಕರ ಫೋಟೋಗಳನ್ನು ಹಾಕ್ಕೊಂಡು ರಾಜ್ಯಾಧ್ಯಕ್ಷರ ವಿರುದ್ಧ ಸಮರವನ್ನು ಸಾರ್ತಾ ಇದ್ದಾರೆ ಬಿಜೆಪಿಯ ರೆಬಲ್ ಟೀಮ್.